ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತು ನಮ್ಮನೆ ಗಾರ್ಡನ್, ನಮ್ಮನೆ ಮುಂಭಾಗ ಇರೋ ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಶುಗರ್ಗೆ ತುಂಬ ಒಳ್ಳೆಯದು ಅಂತ ನಾನು ಯೂಟ್ಯೂಬಲ್ಲಿ ನೋಡಿದೆ. ಇದು ನಮ್ಮ ಬಿಲ್ಡಿಂಗ್ ಕೆಳಗಡೆ ಇತ್ತು ಈ ಗಿಡ. ಹೇಗಿರುತ್ತೆ ಟೇಸ್ಟು ನೋಡೋಣ ಅಂಥೇಳಿ ನಾನು ಒಂದು ಕುಡಿ ಕಿತ್ತು ತಿಂದು ನೋಡಿದೆ. ತುಂಬ ಚೆನ್ನಾಗಿದೆ, ಹುಳುಳಿಯಾಗಿ ಈ ಹುಳಿ ಸೊಪ್ಪೆಲ್ಲ ತಿಂತೀವಲ್ಲ ಆ ಟೈಪ್ ಇದೆ ಟೇಸ್ಟು. ತಿನ್ನೋಕ್ಕೇನು ಒಗರು ಏನು ಆ ಥರ ಎಲ್ಲ ಏನಿಲ್ಲ. ಶುಗರ್ಗೆ ಮತ್ತು ಕ್ಯಾನ್ಸರ್ ಪೇಷೆಂಟ್ಗೆಲ್ಲ ತುಂಬ ಒಳ್ಳೆಯದು ಅಂತ ಹೇಳ್ತಾಯಿದ್ರು ನಮ್ಮ ಯೂಟ್ಯೂಬಲ್ಲಿ ಒಬ್ಬರು ಫ್ರೆಂಡು. ಅದರಿಂದ ಇದು ನಮ್ಮನೆ ಬಾ ಇದರಲ್ಲೇ ಬಿಲ್ಡಿಂಗಲ್ಲೇ ಇತ್ತಲ್ಲ, ನೋಡೋಣ ಒಂದು ಟೇಸ್ಟ್ ಯಾವ ಥರ ಇದೆ, ತಿನ್ಬೋದು ಅಂತ ಹೇಳ್ತಾ ಇದ್ದಾರಲ್ಲ ಅಂತ ಅವರು ತಿಂದೆಲ್ಲ ತೋರಿಸಿದ್ರು. ಸೇಮ್ ಇದೇ ಗಿಡ, ನಾವು ಅದೇ ಟೇಸ್ಟ್ ನೋಡೋಣ ಅಂಥೇಳಿ ಒಂದು ಎಲೆ ಕಿತ್ಕೊಂಡು ತಿಂದು ಒಂದು ವಿಡಿಯೋ ಮಾಡಿಕೊಂಡು ಬಂದೆ. ಚೆನ್ನಾಗಿತ್ತು ಟೇಸ್ಟುವೆ, ತಿನ್ಬೋದು. ಬೆಳಗ್ಗೆ ಡೈಲಿ ಒಂದು ಎಲೆ ತಿನ್ನೋದ್ರಿಂದ ಶುಗರ್ಗೆ ಮತ್ತು ಕ್ಯಾನ್ಸರ್ ಪೇಷೆಂಟ್ಗೆ ಎಲ್ಲರಿಗೂ ತುಂಬ ಒಳ್ಳೆಯದಂತೆ. ನೋಡಿ, ಟ್ರೈ ಮಾಡಿ. ಬೇರೆ ವಿಡಿಯೋಗಳಲ್ಲಿ ಈ ಗಿಡದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಆಮೇಲೆ ತಿನ್ನಿ, ಆಯಿತಾ? ಸುಮ್ಮನೆ ನಾನೇನೋ ಹೇಳ್ದೆ ಅಂತೇಳಿ ತಿನ್ನೋಕ್ಕೆ ಹೋಗಬೇಡಿ. ಮತ್ತು ಇದು ನಮ್ಮ ಟೆರಸ್ ಮೇಲಿರೋ ಗಿಡಗಳು ಎಲ್ಲ ಒಣಗೋಗ್ಬಿಟ್ಟಿತ್ತು. ಈಗ ನೋಡಿ, ಗಿ ನೀರೆಲ್ಲ ಹಾಕಿ ಸ್ವಲ್ಪ ಚಿಗುರುತ್ತಾ ಇದ್ದಾವೆ. ದಾ ದಾಸವಾಳ ಗಿಡ ಒಂಥರ ಪಿಂಕ್ ಕಲರಲ್ಲಿ ಬಿಡುತ್ತೆ, ತುಂಬ ಚೆನ್ನಾಗಿದೆ. ಗುಲಾಬಿ ಗಿಡ, ಅದರೊಳಗೆ ಒಂದು ಮೆಣಸಿನ್ಕಾಯಿ ಗಿಡ ಕೂಡ ಬಿಟ್ಟಿದೆ. ದಾ ಗುಲಾಬಿ ಕೂಡ ಮೊಗ್ಗೆಲ್ಲ ಬಿಡ್ತಾ ಇದೆ ಚೆನ್ನಾಗಿ. ನೋಡಬೇಕು ಅರಳಿದ ಮೇಲೆ ಯಾವ ಕಲರಲ್ಲಿ ಡಿಫ್ರೆಂಟಾಗಿ ಬರುತ್ತೆ ಅಂತ. ನೋಡಿ, ಇನ್ನೊಂದು ದಾಸವಾಳ ಗಿಡ ಇದೆ, ಇದು ಒಂಥರ ಡಿಫ್ರೆಂಟ್ ಕಲರ್ ಇದೆ, ಚೆನ್ನಾಗಿದೆ. ಮತ್ತು ಇದೊಂಥರ ಎಲೆ ಹೂಗಳಿಗೆಲ್ಲ ಕಟ್ತಾರೆ, ತುಂಬ ಘಮ್ಮ ಅನ್ನತ್ತೆ, ಮರ್ಗ ಅಂತಲೇ ಏನೋ ಹೇಳ್ತಾರೆ ಅದಕ್ಕೆ, ತುಂಬ ಚೆನ್ನಾಗಿದೆ. ಆಮೇಲೆ ವೀಳ್ಯದೆಲೆ ಕೂಡ ಚಿಗುರುತ್ತಿದೆ ನೋಡಿ, ತುಂಬ ಚೆನ್ನಾಗಿದೆ ವೀಳ್ಯದೆಲೆ. ನಾನು ಒಂದು ಸ್ವಲ್ಪ ಕಷಾಯ ಕಾಯಿಸ್ಬೇಕಿತ್ತು, ಅದಕ್ಕೆ ಒಂದೆರಡು ವೀಳ್ಯದೆಲೆ ಕಿತ್ಕೊಂಡು ಬಂದೆ. ವೀಳ್ಯದೆಲೆಯನ್ನು ತುಂಬ ಆರೋಗ್ಯಕ್ಕೆ ಒಳ್ಳೆಯದು ನೋಡಿ ಫ್ರೆಂಡ್ಸ್. ಕಷಾಯ ಎಲ್ಲ ಕಾಯಿಸೋದ್ರಿಂದ, ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಕಫ ಮತ್ತು ಜ್ವರ ಎಲ್ಲ, ಈ ಬ್ಲಡ್ಡೆಲ್ಲ ಇದಾಗುತ್ತಲ್ಲ ಅವ್ರಿಗೆಲ್ಲ ತುಂಬ ಒಳ್ಳೆಯದು. ಈ ಬಾಣ್ತಿಗೆಲ್ಲ ನಮ್ಮ ಕಡೆಯೆಲ್ಲ ಬಾಣ್ತಿ ಮತ್ತು ಇವ್ರಿಗೆಲ್ಲ ತಿನ್ನಿಸ್ತಾರೆ ಊಟ ಆದಮೇಲೆ ಒಂದೆರಡು ವೀಳ್ಯದೆಲೆ ತಿನ್ನಿ ಅಂತೇಳಿ. ಮಕ್ಳಿಗೂ ಕೂಡ ಕೊಡ್ತಾಯಿದ್ರು. ಈ ನಾಲ್ಗೆ ತುಂಬ ಮಂದ ಆಗಿಬಿಡುತ್ತೆ, ತುಂಬ ಚಿಕ್ಕ ಮಕ್ಕಳು ಅತಿಯಾಗಿ ತಿನ್ನಬಾರ್ದು. ತಿಂಗ್ಳಿಗೆ ಒಂದು ಸತಿ ಎರಡು ಸತಿ ತಿನ್ನೋದ್ರಲ್ಲಿ ತಪ್ಪೇನಿಲ್ಲ, ತುಂಬ ಒಳ್ಳೆಯದು, ಆಯಿತಾ? ಮತ್ತು ನೋಡಿ, ದಾಳಿಂಬೆ ಗಿಡ ಇದೆ, ಅದ್ರ ಜೊತೆಗೇ ಈ ಮ ಇದಿದೆ, ಏನು ಜವನ ಅಂತ ಹೇಳ್ತಾರೆ, ತುಂಬ ಘಮ್ಮ ಅನ್ನತ್ತೆ ಜವನ, ಭಯಂಕರ ಘಮ ಘಮ ಅನ್ನತ್ತೆ ನೋಡಿ. ದಾಳಿಂಬೆ ಕುಡಿ ಕೂಡ ಒಂದೆರಡು ಕುಡಿ ಕಿತ್ಕೊಂಡಿದ್ದೀನಿ ವೀಳ್ಯದೆಲೆ ಜೊತೆಗೆ ಕಷಾಯ ಮಾಡೋದಕ್ಕೆ. ಕಫ ಮತ್ತು ಶೀತ, ಈಗ ಕ್ಲೈಮೇಟ್ ಚೇಂಜ್ ಆಗ್ತಾಯಿದೆ ನೋಡಿ, ಮಳೆ ಮತ್ತು ಬಿಸಿಲು ಎರಡೂ ಒಂದೇ ಸಮ ಬರುತ್ತೆ. ದಿಡ ದಡ ದಡ ಮಳೆ ಬರುತ್ತೆ, ಮತ್ತು ಬರ ಬರ ಬಿಸಿಲು ಬರುತ್ತೆ. ಈ ಟೈಮಲ್ಲಿ ಬೇಗ ಹುಷಾರು ತಪ್ತೀವಿ ನಾವು. ಮತ್ತು ಒಂದೆರಡು ಕುಡಿ ಪುದೀನ ಸೊಪ್ಪು ಕೂಡ ಕುಯ್ಕೊಂಡಿದ್ದೀನಿ, ಪುದೀನ ಕೂಡ ಚೆನ್ನಾಗಿ ಬರ್ತಾಯಿದೆ ನೋಡಿ.
ಇದಿಷ್ಟು ಹಾಕಿ ನಾನೊಂದು ಸ್ವಲ್ಪ ಕಷಾಯ ಕಾಯಿಸ್ತೀನಿ. ಅದನ್ನು ಬೇರೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ, ಕಷಾಯ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಈಗ ಸದ್ಯಕ್ಕೆ ನಮ್ಮ ಗಾರ್ಡನ್ ಅಲ್ಲಿರೋ ಗಿಡಗಳನ್ನ ತೋರಿಸ್ತಾ ಇದ್ದೀನಿ. ಮರಗ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಭಯಂಕರ ಘಮ ಘಮ ಅನ್ನುತ್ತೆ ಅದು ಮೂಸಿದ್ರೆ, ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದಿದೆ ಇಲ್ಲಿ ನೋಡಿ, ಇದು ನಾಗನಹಳ್ಳಿ ಸೊಪ್ಪು ಅಂತ ಹೇಳ್ತಾರೆ. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ. ನನಗೆ ಗೊತ್ತಿರೋದು ನಾಗನಹಳ್ಳಿ ಸೊಪ್ಪು ಅಂತ. ಈ ಹಾವೆಲ್ಲ ಬರಬಾರ್ದು ಅಂತೇಳಿ ಹಾಕ್ಕೊಳ್ತಾರೆ. ಮತ್ತು ಇದು ಮಕ್ಳಿಗೂ ಹುಷಾರು ತಪ್ಪಿದಾಗ ಕತ್ತಿಗೆಲ್ಲ ತಿಕ್ತಾರೆ, ಅದು ಸ್ಮೆಲ್ಲಿಗೆ ಮಕ್ಕಳು ಹುಷಾರು ಆಗ್ತವೆ ಅಂತೇಳಿ. ಮತ್ತು ಒಂದು ಬಟ್ಟೆಗೆ ಹಾಕಿ ಕಟ್ತಾರೆ ಮಕ್ಳ ಕತ್ತಿಗೆ, ಹುಷಾರು ತಪ್ಪಿದಾಗ ಇದಾಗಲಿ ಅಂತೇಳಿ. ಅದು ಚೆನ್ನಾಗಿದೆ ಸ್ಮೆಲ್ಲು, ಹೆವಿ ಸ್ಟ್ರಾಂಗ್ ಇದೆ ಸ್ಮೆಲ್, ಆಗಲ್ಲ. ಇದು ನೋಡಿ ಗುಲಾಬಿ ಗಿಡದೊಳಗಡೆ ಬೇರೆ ಬೇರೆ ಗಿಡಗಳಿದ್ದಾವೆ, ಅದನ್ನು ತೋರಿಸ್ತಾ ಇದ್ದೀನಿ. ಇದರೊಳಗೆ ತುಳಸಿ ಗಿಡ ಮತ್ತು ಇದು ಮರ್ಗ ಅಂತೇಳಿದೆ. ಇದ್ರೊಳಗೆ ತುಂಬ ಭಯಂಕರ ಸ್ಮೆಲ್ಲಿದೆ, ಇದು ತುಂಬ ಘಮ ಘಮ ಅಂತ ಇದೆ. ಅದನ್ನು ಸುಮ್ಮನೆ ಒಂದು ಕುಯ್ಕೊಂಡೆ, ಸ್ಮೆಲ್ ಮನೆ ಒಳಗಡೆ ಘಮ್ ಅನ್ನತ್ತೆ ತಗೊಂಡು ಬಂದರೆ ಅಂತೇಳಿ. ಆಯಿತಾ ನೋಡಿ ಫ್ರೆಂಡ್ಸ್, ಇದು ನನ್ನ ಗಾರ್ಡನ್ನು. ಮತ್ತು ಇದು ತಾರಸಿ ಮೇಲಿರೋ ಗಿಡಗಳು. ಈಗ ನಮ್ಮ ಮನೆ ಮುಂಭಾಗದಲ್ಲಿರೋ ಗಿಡ ತೋರಿಸ್ತೀನಿ ಬನ್ನಿ. ಇದರಲ್ಲಿ ನಮ್ಮ ಮನೆ ಮುಂಭಾಗದಲ್ಲಿ ನೋಡಿ ಅಲೋವೆರಾ ಗಿಡ ಇದೆ. ಅದು ತುಂಬ ದಪ್ಪವಾಗಿ ಬೆಳ್ಕೊಂಡಿದೆ ನೋಡಿ. ಅದು ಪಾಟ್ ಒಂದು ಸ್ವಲ್ಪ ಅಲ್ಲಾಡ್ಸಿದ್ರೆ ಕೆಳಗೆ ಬಿದ್ದೋಗುತ್ತೆ, ಅಷ್ಟು ಭಾರ ಆಗ್ಬಿಟ್ಟಿದೆ ಗಿಡ. ಅದು ಬೇರು ಫುಲ್ಲು ಒಳಗಡೆ ಕೂತಿಲ್ಲ, ಮೇಲೆ ಬಂದುಬಿಟ್ಟಿದೆ. ಇನ್ನೊಂದಿದೆ ಅಲೋವೆರಾ ಗಿಡ ನೋಡಿ, ಅದಕ್ಕೆ ಮಣ್ಣೇ ಇಲ್ಲ ಒಳಗಡೆ ಪಾಟಲ್ಲಿ, ಹಾಗೆ ಬೆಳೆದಿದೆ. ತುಂಬ ಚೆನ್ನಾಗಿ ಇದು ದಪ್ಪ ಆಗ್ತಾ ಇದೆ, ಅದರೊಳಗಡೆ ಮಣ್ಣೇ ಇಲ್ಲ. ಅದು ಬೇರೆ ಪಾಟು ಕೂಡ ಹಾಗೆ ನಾನು ಬೇರೆ ಮನೆಯಿಂದ ಎತ್ಕೊಂಡು ಬಂದು ಆ ಬಕೆಟ್ ಒಳಗಡೆನೇ ಹಾಗೆ ಇಟ್ಟಿದ್ದೀನಿ. ಇದು ಮನಿ ಪ್ಲ್ಯಾಂಟ್ ಇದೆಯಲ್ಲ, ಮನಿ ಪ್ಲ್ಯಾಂಟ್ ನೀಟಾಗಿ ಕೂರಲಿ ಅಂತ ಇದು. ಮತ್ತು ದೊಡ್ಡಿ ಪತ್ರೆ ಅಂತೀವಿ ನೋಡಿ, ಅದೊಂದಿದೆ. ಅದರದ್ದು ಒಂದು ಎಲೆ ಕಿತ್ಕೊಳ್ತೀನಿ ಕಷಾಯಕ್ಕೆ ಹಾಕೋದಕ್ಕೆ. ನಮ್ಮ ಮನೇಲೇ ಬೆಳ್ಕೊಬೋದು ನೋಡಿ, ಸಣ್ಣ ಪುಟ್ಟ ಹುಷಾರು ತಪ್ಪಿದಾಗ ನಾವು ಕಷಾಯ ಎಲ್ಲ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲೇ ಇರೋಂಥ ಔಷ ಗಿಡಗಳಲ್ಲಿರೋ ಅಂಥ ಒಂದು ಔಷಧಿನೇ ತಗೊಂಡು ನಾವು ಮಾಡ್ಕೋಬೋದು. ಮನಿ ಪ್ಲ್ಯಾಂಟ್ ಇಷ್ಟು ಬಂದಿದೆ ಈಗ ಸದ್ಯಕ್ಕೆ. ಅಲ್ಲಿ ಎಲ್ಲ ಟ್ರಿಮ್ ಮಾಡಿ ಹಾಕ್ಬಿಟ್ಟು ತಗೊಂಡು ಬಂದಿದ್ದೆ ನಾನು, ಬರೀ ಬೇರು ಮಾತ್ರ ತಗೊಂಡು ಬಂದಿದ್ದೆ ನೋಡಿ. ಇದೊಂದು ಗಂಟೆ ಹೂವು ಅಂತ ಹೇಳ್ತಾರೆ, ಇದಕ್ಕೆ ಇನ್ನೊಂದು ಹೆಸರು ಗೊತ್ತಿಲ್ಲ ಸದ್ಯಕ್ಕೆ. ಹೇಗಿದೆ ನೋಡಿ ಫ್ರೆಂಡ್ಸ್ ನಮ್ಮ ಗಾರ್ಡನ್.